Amrutha Galige.
ಏನು ಕೊಲೆನಾ?
ಹೌದು, ಕೊಲೆನೇ. ನೋಡಮ್ಮ, ಇನ್ನೂ ನಿಮ್ಮ ಮನೇಲಿ ಯಾರ್ಯಾರಿದ್ದೀರಾ? ಅದರಲ್ಲೂ ಹೊರಗಡೆಯಿಂದ ಪ್ರತಿದಿನ ಬಂದು ಇಲ್ಲೇ ಇದ್ದು ಹೋಗೋರು ಯಾರು?
ಹೊರಗಡೆಯವರು ದಿನ ಬಂದು ಹೋಗೋರು ಅಂದರೆ ಅಮೃತನೇ.
ಹೌದಾ? ಅಮೃತ ಅಂದ್ರೆ ಯಾರು?
ನಾನೇ ಇನ್ಸ್ಪೆಕ್ಟರ್.
ಓ, ಅಮೃತ ಅಂದ್ರೆ ನೀವೇನಾ? ಏನು ಕೆಲಸ ಮಾಡ್ತೀರಾ ನೀವಿಲ್ಲಿ?
ಸರ್, ನಾನಿಲ್ಲಿ.
ನಮಸ್ಕಾರ ಇನ್ಸ್ಪೆಕ್ಟರ್.
ಮೇಡಮ್ ನಮಸ್ತೆ.
ನೀವೇನು ನಮ್ಮನೇಲಿ? ನಿಮ್ಮನ್ನು ಯಾರು ಕರೆಸಿದ್ದು?
Madam, I am very very sorry madam, ಇದು ನಿಮ್ಮನೆ ಅಂತ ಗೊತ್ತಾಗಲಿಲ್ಲ ಮೇಡಮ್. ಇದು ನಿಮ್ಮನೆ ಅಂತ ಗೊತ್ತಾಗಿದ್ರೆ ಇಲ್ಲಿ ತನಕ ಬರ್ತಾನೆ ಇರಲಿಲ್ಲ.
ಈಗ ಬಂದಾಯ್ತಲ್ಲ, ಯಾಕೆ ಬಂದಿದ್ದು ಅಂತ ಮೊದಲು ಹೇಳಿ.
ಮೇಡಮ್, ಅದು ನಮ್ಮ ಸ್ಟೇಷನ್ಗೆ ಒಂದು ಅನಾನಿಮಸ್ ಕಾಲ್ ಬಂದಿತ್ತು. ಮೇಡಮ್, ಅವರು ಈ ಮನೇಲಿ ಒಂದು ಮರ್ಡರ್ ಅಟೆಂಪ್ಟ್ ಆಗಿದೆ, ನೀವು ಬಂದು ತನಿಖೆ ಮಾಡಬೇಕು ಅಂತ ಹೇಳಿ ಕಾಲ್ ಕಟ್ ಮಾಡಿಬಿಟ್ರು ಮೇಡಮ್. ಅದಕ್ಕೆ ಖುದ್ದಾಗಿ ನಾನೇ ಬಂದು ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದೀನಿ ಮೇಡಮ್.
ಸರಿ, ಆಯ್ತಾ ಇನ್ವೆಸ್ಟಿಗೇಷನು?
ಮೇಡಮ್, ಇದು ನಿಮ್ಮ ಮನೆ ಅಂತ ಗೊತ್ತಾದ ಮೇಲೆ ಇನ್ವೆಸ್ಟಿಗೇಟ್ ಮಾಡೋದು ಏನಿದೆ ಮೇಡಮ್? ಹಾಗೇನಾದರೂ ಇದ್ದಿದ್ರೆ ನಿಮ್ಮ ಕಡೆಯಿಂದ ನಮಗೆ ಫೋನ್ ಬರ್ತಿತ್ತಲ್ಲ ಮೇಡಮ್. ಮೇಡಮ್, ನಿಮ್ಮ ಮನೆಗೆ ಬಂದು ನಿಮಗೆಲ್ಲ ತೊಂದರೆ ಕೊಟ್ಟಿದ್ದಕ್ಕೆ ಸಾರಿ ಮೇಡಮ್. ನಾವಿನ್ನು ಬರ್ತೀವಿ ಮೇಡಮ್.
ಯಾರೂ ಹೆದರಬೇಕಾದ ಅವಶ್ಯಕತೆ ಇಲ್ಲ, ಹೊರಡಿ.
ಈ ಅಮ್ಮ ಮಗಳು ಏನೋ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಇಲ್ದಿದ್ರೆ ಪೊಲೀಸವ್ರು ಬಂದಾಗ ಇವ್ರು ಯಾಕೆ ಅಷ್ಟೊಂದು ಹೆದರ್ಬೇಕಿತ್ತು? ಕಾರಣ ತಿಳ್ಕೋಬೇಕು.
ನಮ್ಮ ರಾಂಗ್ ನಂಬರ್ ಹುಡುಗಿ ನನಗೆ ಹುಷಾರಿಲ್ಲ ಅಂತ ಹೇಳಿದ ತಕ್ಷಣ ಅವತ್ತು ಎಷ್ಟು ಬೇಜಾರು ಮಾಡಿಕೊಂಡ್ರು. ಅವತ್ತವ್ರ ಮೂಡು ಚೆನ್ನಾಗಿರಲಿಲ್ಲ. ಅದಕ್ಕೆ ನಾನು ಜಾಸ್ತಿ ಏನೂ ಹೇಳೋಕ್ಕೋಗಲಿಲ್ಲ. ಆದರೆ ಈ ಚಾನ್ಸ್ನ ಕಳ್ಕೊಬಾರ್ದಲ್ವ? ನನಗೆ ತುಂಬ ಹುಷಾರಿಲ್ಲ ಅಂತ ಹೇಳಿದ್ರೆ ಅವ್ರು ನನ್ನ ನೋಡೋಕ್ಕಂತ ನಮ್ಮನೆಗೆ ಬರಲೇಬೇಕು. ಹಾಗಾದರೂ ಅವ್ರು ನಮ್ಮನೆಗೆ ಬರೋವಾಗಾದರೆ ಒಳ್ಳೇದೇ ಅಲ್ವಾ? ಮನೇಲೂ ಎಲ್ಲರೂ ಅವ್ರನ್ನ ನೋಡಿದಾಗುತ್ತೆ. ಆದರೆ ಇಷ್ಟೊತ್ತಲ್ಲಿ ಅವರು ಕೆಲಸದಲ್ಲಿರ್ತಾರೆ. ಈಗ ಫೋನ್ ಮಾಡಿದ್ರೂ ಅಷ್ಟು ಸರಿ ಇರಲ್ಲ. ಏನು ಮಾಡಲಿ?
ಅವ್ರದ್ದು ಹಳೆ ಫೋನ್ ಬೇರೆ. ಹಾಂ, ಬೆಸ್ಟ್ ಮೆಸೇಜ್ ಮಾಡಿಬಿಡ್ತೀನಿ. ಡಿಯರ್ ರಾಂಗ್ ನಂಬರ್, ಡಿಯರ್ ಅಂತ ಹಾಕೋದ? ಛೇ, ಅವ್ರೇನಾದರೂ ತಪ್ಪು ತಿಳ್ಕೊಬಿಟ್ರೆ? ಬೇಡ ಬೇಡ, ಒಳ್ಳೆ ಫಸ್ಟ್ ಟೈಮ್ ಲವ್ ಲೆಟರ್ ಬರೀತಾ ಇರೋ ಥರ ಫೀಲ್ ಆಗ್ತಿದೆ. Hi wrong number, I am not feeling well. Doctor said it's serious. I don't know what is going to happen. Please come if possible. I am missing you. ಏಯ್, ನಿನಗೆ ಇನ್ನೊಬ್ರು ಫೋನ್ನ ನೋಡಬಾರ್ದು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ? ನಿನ್ನಂಥವ್ರಿಗೆ ಅನಾಗರಿಕರು ಅಂತ ಹೇಳೋದು. ಇನ್ನೊಬ್ರು ಬರ್ದಿರೋ ಲೆಟರು, ಇನ್ನೊಬ್ರು ಫೋನು, ಇವನ್ನೆಲ್ಲ ನೋಡಬಾರ್ದು ಅಂತ ಗೊತ್ತಾಗಲ್ವ ನಿನಗೆ? ನಿನ್ನ ಮೆದ್ಲೂನ್ ತಗೊಂಡೋಗಿ ಯಾವ್ದಾದ್ರು ಮ್ಯೂಸಿಯಮ್ಲಿ ಇಡಬೇಕು.
ಇಡ್ಲಿ ಬಿಡಿ ಸರ್, ಆಗ್ಲಾದರೂ ಸ್ವಲ್ಪ ಫೇಮಸ್ ಆಗ್ತೀನಿ.
ಏಯ್, ಯಾವ ಪೆಕ್ರಿನ ನೀನು?
ಅಯ್ಯೋ ಅದನ್ನು ಬಿಡಿ ಸರ್. ಈಗ ನಾವು ಟ್ರೈನಲ್ಲಿ ಬಸ್ಸಲ್ಲೆಲ್ಲ ಹೋಗ್ಬೇಕಾದ್ರೆ ಜನಗಳು ಫೋನ್ ಹಿಡ್ಕೊಂಡು ನೋಡ್ತೀರಲ್ವಾ, ಆಗ ಅವ್ರ ಪಕ್ಕದಲ್ಲಿ ನಿಂತಿರೋರಿಗೆ ಅವ್ರ ಫೋನಿನ ಸ್ಕ್ರೀನ್ ಕಾಣಲ್ವಾ? ಏನವರೆಲ್ಲ ಕಣ್ಮುಚ್ಕೊಂಡು ನಾನು ನಿಲ್ಲಕ್ಕಾಗುತ್ತೆ? ಆ ಕ್ಷಣಕ್ಕೆ ಎಲ್ಲರೂ ಪ್ರೈವೇಟ್ ಅಕೌಂಟು ಪಬ್ಲಿಕ್ಕಾಗೇ ಇರುತ್ತೆ. ನೀವೇ ಹೇಳಿ ಸರ್, ನಾನು ಹೇಳಿದ ಸರಿ ತಾನೆ?
ಏಯ್, ಅಷ್ಟಕ್ಕೂ ನಾನು ಹುಡುಗಿಗೆ ಮೆಸೇಜ್ ಮಾಡಿದ್ದು ಅಂತ ಹೇಗೆ ಗೊತ್ತು ನಿನಗೆ?
ಸರ್, ನನ್ನ ಕಿವಿ ತುಂಬಾ ಶಾರ್ಪಾಗಿದೆ ಸರ್. ನೀವು ಮಿಸ್ಸಿಂಗ್ you ಅಂತ ಹೇಳಿದ್ಮೇಲೆ ಮೂತಿನ ಊ ಅಂತ ಮಾಡಿದ್ನ ನಾನು ನೋಡಿದೆ. ಅಯ್ಯೋ ಏನು ಸರ್ ಕೆಂಪು ಕೆಂಪಗಾಗ್ಬಿಟ್ರಿ, ಯಾರು ಅಂತ ಹೇಳಿ ಸರ್.
ಯಾರೂ ಇಲ್ಲ, ಏನೂ ಇಲ್ಲ. ಅದು ನಾನು ಯಾರಿಗೂ ಮುತ್ಕೊಡ್ತಾ ಇದ್ದಿದ್ದಲ್ಲ, ನನಗೆ ನಾನೇ ಅಂತ ಅಂದ್ಕೊಳ್ತಾ ಇದ್ದಿದ್ದು. ಮೊದಲೇ ನಿನ್ನ ಬ್ರೈನಲ್ಲಿ ಬುದ್ಧಿ ಕಡಿಮೆ, ಇರೋದೊಂಚೂರು ಖರ್ಚು ಮಾಡಿಕೊಂಡು ಖಾಲಿ ಮಾಡ್ಕೋಬೇಡ. ನಡಿ ಇಲ್ಲಿಂದ.
ಹಾಂ ಹಾಂ, ನೀವು ಸುಳ್ಳು ಹೇಳ್ತಿದ್ದೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು. ಈಗಲೇ ಮೇಡಮಿಗೇನು ಹೇಳೋದು ಬೇಡ ಅಂತ ಇದ್ದರೆ ಹೇಳಿ, ನಾನೇನು ಹೇಳಲ್ಲ, ಫುಲ್ ಸೀಕ್ರೆಟಾಗಿ ಇಟ್ಟಿರ್ತೀನಿ. ಅದೇನು ಅಂತ ನನ್ನ ಕಿವಿಲಿ ಹೇಳಿ ಸರ್.
ನಿನ್ನ ತಲೆ ಈಗ ನಿನ್ನಿಂದ ಹೋಗ್ತಾ ಇಲ್ಲ, ನಿನ್ನ ತಲೆ ಬುಲ್ಡೆ ಹೊಡಿಲ್ಲ ನಾ.
ಸರ್ ಇವಾಗ ನಾನು ಹೋಗ್ತೀನಿ, ಮತ್ತೆ ಖಂಡಿತ ಬರ್ತೀನಿ. ಅವಾಗ ನೀವು ಯಾರು ಅಂತ ಹೇಳಬೇಕು.
ಅಯ್ಯೋ ನಿನ್ನ. ಹೋದ ಸಲ ರಾಂಗ್ ನಂಬರ್ ಹುಡುಗಿನ ಮೀಟ್ ಮಾಡಬೇಕು ಅಂತ ಹೊಡುವಾಗ ನನ್ನ ಲಕ್ಕಿ ಶರ್ಟ್ನ ಸುಟ್ಟಾಕಿ ನನ್ನ ಪ್ಲ್ಯಾನ್ ಹಾಳು ಮಾಡಿದ್ಲು. ಈಗ ಮತ್ತೆ ಅದೇ ಅಪಶಕನ, ಒಳ್ಳೆ ಬೆಕ್ಕಡ್ಡ ಬಂದಂಗೆ ಬಂದು ಹೋದ್ಲು. ಥುತ್, ಈ ಮೆಸೇಜ್ ಟೈಪ್ ಮಾಡಿದ ಗಳಿಗೆನೇ ಸರಿ ಇಲ್ಲ, ಇವಾಗಲೇ ಡಿಲೀಟ್ ಮಾಡ್ತೀನಿ.
ಏ ರಾಹುಲ್, ನಿನಗೆ ಕೈ ಮುಗಿತೀನಿ, ನನ್ನ ಗಂಡಂಗಿದೆಲ್ಲ ಗೊತ್ತಾಗ್ಬಾರ್ದು. ನೀನ್ ಮೊದಲು ಮಂಚದ ಕೆಳಗಡೆ ಹೋಗಿ ಬಚ್ಚಿಟ್ಕೋ.
ಆಯ್ತು, ನೀನು ಹೋಗು.
ನೀನ್ ಮೊದಲು ಬೆಚ್ಚಿಟ್ಕೋ.
ಆಯ್ತು ಹೋಗು, ಬಚ್ಚಿಟ್ಕೋತೀನಿ ಹೋಗು.
ರೀ, ಇದೇನು ಇಷ್ಟು ಬೇಗ ಬಂದಿದ್ದೀರಲ್ಲ?
ಹಾ ಅಂಜಲಿ, ಸ್ವಲ್ಪ ತಲೆನೋವ್ತಾ ಇತ್ತು, ಅದಕ್ಕೆ ಬಂದ್ಬಿಟ್ಟೆ. ಏನಿದು ಮನೆ ಎಲ್ಲ ಒಂಥರ ಸಿಗರೇಟ್ ಸ್ಮೆಲ್ ಇದೆಯಲ್ಲ?
ಹೌದಾ? ನನಗೇನೋ ಹಾಗೆ ಅನಿಸ್ತಾ ಇಲ್ಲ. ಪಕ್ಕದ ಮನೇಲಿ ಯಾರೋ ಸೇದಿರ್ಬೋದು, ಅವ್ರದೇ ವಾಸನೆ ಬರ್ತಿದೆ ಅನ್ನಿಸ್ತಿದೆ. ಕಿಟಕಿ ತೆಗ್ದಿದೆ ಅಲ್ವಾ? ಕಿಟಕಿ ಹಾಕ್ಲಾ?
ಬೇಡ ಬಿಡು, ನನಗೆ ತಲೆನೋವು ಅಂತ ಹೇಳಿದೆ ಅಲ್ವಾ. ನಾನು ಹೋಗಿ ರೂಮಲ್ಲಿ ಸ್ವಲ್ಪ ಹೊತ್ತು ಮಲಗ್ತೀನಿ, ಸರಿ ಹೋಗತ್ತೆ.
ಏನು ರೂಮಲ್ಲ? ಬೇಡ ರೀ, ಬೇಡ.
ಯಾಕೆ ನಮ್ಮ ರೂಮಲ್ಲಿ ನಾನು ಮಲ್ಗೋದು ಬೇಡವಾ? ದಿನ ಅಲ್ಲೇ ತಾನು ಮಲ್ಗೋದು.
ರೀ, ಯಾಕೆಂದ್ರೆ ರೂಮಲ್ಲಿ ಜಾಸ್ತಿ ಗಾಳಿ ಆಡಲ್ಲ, ಇಲ್ಲ ಆದ್ರೆ ಗಾಳಿ ಬೆಳಕು ಚೆನ್ನಾಗಿದೆ. ತಲೆನೋವು ಅಂದ್ರಲ್ಲ, ಇಲ್ಲಾದ್ರೆ ಫ್ರೆಶ್ ಏರು, ಅದಕ್ಕೆ ಇಲ್ಲೇ ಇರಿ ಅಂತ ಹೇಳ್ದೆ.
ನನಗೆ ಕಾಫಿ ತಂದ್ಕೊಡು. ಅರೆ ಅಂಜಲಿ, ಏನಾಯ್ತು ನಿಂಗೆ? ಯಾಕೆ ಹಿಂಗೆ ಹಿಂದೆ ಹಿಂದೆ ಬರ್ತಾ ಇದೆಯಾ?
ರೀ, ನನಗೆ ಹಾಲಿನ ಕಾಫಿ ಮಾಡಕ್ಕೆ ಬರಲ್ಲ, ಡಿಕಾಷನ್ ಖಾಲಿ ಆಗಿದೆ, ಹೇಗೆ ಹಾಕೋದು ಅಂತ ಗೊತ್ತಿಲ್ಲ, ಅದಕ್ಕೆ.
ಅದಕ್ಕೆ
ರೀ, ನಂಗೊಂದ್ಸಲಿ ಹೇಳ್ಕೊಡ್ತೀರಾ?
ಅಯ್ಯೋ ರಾಮ, ತಲೆನೋವು ಬಂದಿರೋದು ನನಗೆ, ತಲೆ ಓಡದೆ ಇರೋದು ನಿನಗೆ. ಸರಿ ಬಾ, ಹೇಳ್ಕೊಡ್ತೀನಿ.
ರೀ, ಒಂದು ನಿಮಿಷ, ನೀವು ಹಾಲು ಕಾಸ್ತೀರಿ, ನಾನೀಗ ಬರ್ತೀನಿ.
ಸರಿ.
ರಾಹುಲ್ ಎಲ್ಲೋದ ಇವನು? ರಾಹುಲ್, ರಾಹುಲ್!
Bye Anju, love you.
ಆ ಅಮೃತ ಅನ್ನೋ ಬೆಕ್ಕಡ್ಡ ಬಂದು ನಮ್ಮ ರಾಂಗ್ ನಂಬರ್ಗೆ ಮೆಸೇಜ್ ಕಳ್ಸೋಕ್ಕೆ ಆಗಲಿಲ್ಲ. ಈಗ ಸೀದಾ ಫೋನ್ ಮಾಡಿ ಮೀಟ್ ಮಾಡೋಣ ಅಂತ ಕೇಳೇ ಬಿಡ್ತೀನಿ.
ಹಲೋ, ಹೇಗಿದ್ದೀರಾ? ಪೂರ್ತಿಯಾಗಿ ಹುಷಾರಾದ್ರಾ? ಡಾಕ್ಟರ್ ಏನು ಹೇಳಿದ್ರು? ಈಗ ನಿಮ್ಮ ಆರೋಗ್ಯ ಹೇಗಿದೆ?
ಏನ್ರಿ ಫೋನ್ ರಿಸೀವ್ ಮಾಡಿದ ಕೂಡಲೇ ಪ್ರಶ್ನೆಗಳ ವರ್ಷಧಾರೆನೇ ಸುರಿಸ್ತಾ ಇದ್ದೀರಾ?
ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತೀರಾ ನೀವು. ವರ್ಷಧಾರೆ, ಎಷ್ಟು ಚಂದದ ಪದ.
ನಿಮ್ಮನ್ನ ಇಂಪ್ರೆಸ್ ಮಾಡೋದು ಅದೊಂದೇ ವಿಷಯ ಅಂತ ನನಗೆ ಚೆನ್ನಾಗಿ ಗೊತ್ತು. ಹಾಗಾಗಿ ಆದಷ್ಟು ಕನ್ನಡ ಪದಗಳನ್ನ ಯೂಸ್ ಮಾಡೋ ಬದಲು ಬಳಸೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಹಾಗಾದರೂ ನಿಮ್ಮ ಮೆಚ್ಚುಗೆ ಪಡಿಬೋದು ಅಂತ ಅಷ್ಟೆ.
ನೀವಿಷ್ಟ ಇಲ್ಲ ಅಂದಿದ್ರೆ ನಾನು ಯಾಕೆ ನಿಮ್ಮ ಜೊತೆ ಇಷ್ಟೊಂದು ಮಾತಾಡ್ತಿದ್ದೆ?
ಅದನ್ನು ನೀವು ಹೇಳಿದ್ರೆ ತಾನೇ ನನಗೆ ಗೊತ್ತಾಗೋದು
ಸರಿ. ಮತ್ತೆ ಬೇರೆ ಇನ್ನೇನು ವಿಷಯ
ಅಂತ ಗನಂದಾರಿ ವಿಷಯ ಏನೂ ಇಲ್ಲ. ಆದರೆ ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕಾಗಿತ್ತು. ಅದು ಯಾಕೋ ಗೊತ್ತಿಲ್ಲ ರೀ, ಇವತ್ತು ಮಧ್ಯಾಹ್ನ ನಾನು ನಿಮ್ಮನ್ನ ತೀರಾ ನೆನ್ಪು ಮಾಡ್ಕೊಬಿಟ್ಟೆ.
ಹೌದಾ? ಅದಕ್ಕೆ ನನಗೆ ಅಷ್ಟೊಂದು ಬಿಕ್ಕಳಿಕೆ ಬಂದಿದ್ದು.
ವಾಟ್, ನಿಜ ಹೇಳ್ತಾ ಇದ್ದೀರಾ?
<laughs> ಸುಮ್ಮನೆ ತಮಾಷೆ ಮಾಡಿದೆ ರೀ. ಯಾಕೆ ನೆನಪು ಮಾಡ್ಕೊಂಡ್ರಿ? ಮೊದಲು ಅದನ್ನು ಹೇಳಿ.
ಅದು ನಿಮ್ಮ ಹತ್ರ ಏನೋ ಕೇಳಬೇಕಾಗಿತ್ತು, ಹಾಗಾಗಿ.
ಹೌದಾ? ಅದೇನು ಕೇಳಬೇಕು? ಈಗಲೇ ಕೇಳಿ. ಅಥವಾ ನಿಮ್ಮ ಪದ್ಧತಿಲಿ ಈ ರಾಹುಕಾಲ ಗುಳಿಕಾಲ ಅಂತೆಲ್ಲ ನೋಡೋದಿದ್ಯಾ?
<laughs> ಚೆನ್ನಾಗಿ ತಮಾಷೆ ಮಾಡ್ತೀರಾ ನೀವು.
ನಿಮ್ಮ ಹತ್ರ ಅಲ್ಲದೆ ಇನ್ಯಾರ ಹತ್ರ ಮಾಡೋಕ್ಕಾಗತ್ತೆ ಹೇಳಿ?
ರೀ, ನೀವು ನನ್ನ ಇಷ್ಟು ಹತ್ರದವನು ಅಂತ ಅಂದ್ಕೊಂಡಿರೋದಕ್ಕೆ thank you so much.
ಈ ಊರಿಗೆ ಬಂದಾಗಿಂದ ನಿಮ್ಮ ಹತ್ರ ಮಾತಾಡೋದೇ ನನಗೆ ಅಭ್ಯಾಸ ಆಗ್ಬಿಟ್ಟಿದೆ.
ನಾನಿವಾಗ ನೇರವಾಗಿ ವಿಷಯಕ್ಕೆ ಬರ್ತೀನಿ, ಕೇಳಿ. ರೀ, ರಾಂಗ್ ನಂಬರ್ ಪ್ಲೀಸ್ ರೀ, ಮೀಟ್ ಮಾಡೋಣ. ಎಷ್ಟು ದಿನ ಅಂತ ಹೀಗೆ ಮುಖ ನೋಡ್ದಲೆ ನಾವಿಬ್ಬರು ಮಾತಾಡೋದು ಹೇಳಿ? ಅಲ್ಲ, ನಿಮಗೂ ಅನಿಸ್ತಾ ಇಲ್ವಾ ಹೇಳಿ ನಾವಿಬ್ಬರು ಮೀಟ್ ಮಾಡಬೇಕು ಅಂತ?
ಅನಿಸುತ್ತೆ, ಆದರೆ ನಾವು ಮೀಟ್ ಮಾಡಬೇಕು ಅಂತ ಅಂದ್ಕೊಂಡಾಗೆಲ್ಲ ಏನಾದರೂ ಒಂದು ಅಡ್ಡಿ ಆಗುತ್ತೆ. ಅದಕ್ಕೆ ಮೀಟ್ ಮಾಡಬೇಕು ಅಂತ ಅಂದ್ಕೊಂಡಾಗೆಲ್ಲ ಒಂಥರ ಟೆನ್ಷನ್ ಆಗುತ್ತೆ.
ಅದೆಲ್ಲ ಒಂದ್ಸಲ ಮೀಟ್ ಮಾಡೋವರೆಗೂ ಅಷ್ಟೆ. ಒಂದ್ಸಲ ಸಿಕ್ಕಿದ ಮೇಲೆ ಎಲ್ಲ ಸರಿಯಾಗುತ್ತೆ. ನಾಳೆ ಮೀಟ್ ಮಾಡೋಣ, ಓಕೆನಾ?
ಸರಿ. ಎಲ್ಲಿಗೆ ಬರಬೇಕು ಅಂತ ಹೇಳಿ, ನಾನು ಅಲ್ಲಿಗೆ ಬರ್ತೀನಿ.
ಸೂಪರ್. ನಾವಿಬ್ಬರು ಎಲ್ಲಿ ಮೀಟ್ ಮಾಡೋಣ? ರೀ, ರಾಂಗ್ ನಂಬರ್, ನಿಮಗೆ ಟೀ ಇಷ್ಟನೋ ಕಾಫಿ ಇಷ್ಟನೋ?
ಎರಡೂ ಇಷ್ಟ. ಯಾಕೆ?
ಯಾವ್ದಾದ್ರು ಒಂದು ಹೇಳ್ರಿ.
Tea, coffee. ಹಾಂ, ನಂಗೆ ಟೀನೇ ಇಷ್ಟ. ಆ್ಯಕ್ಚುಲಿ ನಮ್ಮಪ್ಪ ತುಂಬ ಚೆನ್ನಾಗಿ ಟೀ ಮಾಡ್ತಾರೆ ಗೊತ್ತಾ?
ಸರಿ, ಹಾಗಾದರೆ ನಾಳೆ ಮಧ್ಯಾಹ್ನ RR ನಗರಲ್ಲಿ ಟೀ ಪಾಯಿಂಟ್ ಅಂತ ಒಂದು ರೆಸ್ಟೋರೆಂಟ್ ಇದೆ, ಅಲ್ಲಿ ಮೀಟ್ ಆಗೋಣ, ಓಕೆನಾ? ಅದು ಇಡೀ ಬ್ಯಾಂಗ್ಳೂರಿಗೆ ಫೇಮಸ್ಸು. ನಿಮಗೆ ಯಾರು ಕೇಳಿದ್ರು ಅಡ್ರೆಸ್ ಹೇಳ್ತಾರೆ, ಹಾಗಾಗಿ ನಿಮಗೆ ಹುಡ್ಕೋಕ್ಕೂ ಕಷ್ಟ ಆಗಲ್ಲ, ಓಕೆನಾ?
ಸರಿ, ಹಾಗೆ ಆಗಲಿ. ಖಂಡಿತ ನಾಳೆ ಮೀಟ್ ಮಾಡೋಣ.
S,
Good night, bye.
ಸರಿ ಹಾಗಾದರೆ bye, good night.
Good morning madam.
Good morning Amrutha. Amrutha, JJ talcum powder ಕಂಪ್ನಿದು ಚಿಕ್ಕಮಗಳೂರು ಡಿಸ್ಟಿಕ್ದು ಸೇಲ್ಸ್ ಲಿಸ್ಟ್ ತರಿಸಿದ್ದೀನಿ, ಒಂದ್ಸಲ ಚೆಕ್ ಮಾಡಿಬಿಡಮ್ಮ.
ಸರಿ ಮೇಡಮ್. ಎಲ್ಲ ಸರಿ ಇದೆ ಮೇಡಮ್.
ಅಮೃತ, ಅರುಣನ್ಗೆ ಟ್ಯಾಬ್ಲೆಟ್ ಕೊಡೋ ಟೈಮ್ ಆಯ್ತಲ್ವಾ, ಕೊಟ್ಬಿಟ್ಪಾ.
ಮೇಡಮ್, ನಾನು ಸ್ವಲ್ಪ ಹೊರಗೆ ಹೋಗೋದಿತ್ತು. ನೀವು ನಂಗೊಂದು 2 ಅವರ್ಸ್ ಪರ್ಮಿಷನ್ ಕೊಟ್ಟರೆ ನಾ ಹೋಗ್ಬಿಟ್ಟು ಬರ್ತೀನಿ.
ಹೋಗ್ಬಾ ಅಮೃತ, ನೀನು ಹೀಗೆ ಕೇಳೋದೇ ತೀರಾ ಅಪರೂಪ. ಯಾವಾಗ ನೋಡಿದ್ರೂ ಕೆಲಸ ಕೆಲಸ ಅಂತ ಮುಳುಗಿರ್ತೀಯ. ಕಳೆದ ಕೆಲವು ದಿನಗಳಿಂದ ಆಫೀಸು, ಆಸ್ಪತ್ರೆ, ಮನೆ, ಅರುಣನ್ ಚಾಕರಿ ಅಂತ ಇದೇ ಆಗೋಯ್ತು ನಿನಗೆ. ನಿನಗೂ ಸ್ವಲ್ಪ ಮೀ ಟೈಮ್ ಅಂತ ಬೇಕಲ್ಲ, ಹೋಗ್ಬಾ.
ಮೀ ಟೈಮಾ ಅಂದರೆ?
<laughs> ಹಾಗಂದರೆ ನಿನಗೆ ಅಂತ ಸ್ವಲ್ಪ ಟೈಮ್ ಕೊಟ್ಕೊಳ್ಳೋದು. ಎಲ್ಲರೂ ಏನು ಮಾಡ್ತಾರೆ, ಆ ಕೆಲಸ ಈ ಕೆಲಸ, ಮನೆ ಕೆಲಸ, ಆಫೀಸ್ ಕೆಲಸ, ಒಳಗಿನ ಕೆಲಸ, ಹೊರಗಿನ ಕೆಲಸ ಅಂತ ಮಾಡ್ತಾನೇ ಇರ್ತಾರೆ. ನಮ್ಮ ಬಗ್ಗೆ ಯೋಚನೆ ಮಾಡೋದಕ್ಕೆ, ನಮ್ಮ ಮನಸ್ಸಿನ ಸಂತೋಷಕ್ಕೋಸ್ಕರ ಕೊಟ್ಕೊಳ್ಳೋ ಟೈಮ್ ಇದೆಯಲ್ಲ, ಅದಕ್ಕೆ ಮೀ ಟೈಮ್ ಅಂತಾರೆ.
ಹೌದಾ ಮೇಡಮ್, ಹಾಗೆಲ್ಲ ಇದೆಯಾ?
ಹೌದು, ನೀನು ಈಗಿನ ಕಾಲದ ಹುಡುಗಿ, ಇದೆಲ್ಲ ತಿಳ್ಕೊಂಡಿರ್ಬೇಕು.
ಮೇಡಮ್, ನನ್ನ ಸುತ್ತಮುತ್ತ ಇರೋರು ಖುಷಿಯಾಗಿದ್ದರೆ ನಾನು ಖುಷಿಯಾಗಿರ್ತೀನಿ ಅಂತ ನಂಬಿರೋಳು ನಾನು. ಆದರೂ ನೀವು ಹೇಳಿದ ಮೀ ಟೈಮ್ ಒಂಥರ ಚೆನ್ನಾಗಿರುತ್ತೆ ಅನಿಸುತ್ತೆ.
ನೋಡು ಅಮೃತ, ನೀನು ಹೊರಡೋಕ್ಕಿಂತ ಮೊದಲು ಅರುಣನ್ಗೆ ಮಧ್ಯಾಹ್ನ ಕೊಡಬೇಕಾಗಿರೋ ಮೆಡಿಸನ್ನ ತೆಗೆದಿಟ್ಬಿಡು, ಆಮೇಲೆ ನಾನು ಹೋಗಿ ಕೊಡ್ತೀನಿ.
ಸರಿ ಮೇಡಮ್.
ಅಮೃತ,
ಹೇಳಿ ಸರ್.
ನನಗೆ ನಿನ್ನಿಂದ ಸ್ವಲ್ಪ ಹೆಲ್ಪ್ ಆಗಬೇಕಾಗಿತ್ತು.
ಅದಕ್ಕೆ ಇವತ್ತು ನಮ್ಮ ಸರ್ರಿನ ವಾಯ್ಸು ತುಂಬ ಸ್ವೀಟಾಗಿ ಕೇಳ್ತಾ ಇದೆ. ಅದೇನು ಹೆಲ್ಪ್ ಆಗಬೇಕು ಹೇಳಿ ಸರ್? ಆ ಮೆಸೇಜ್ ಹುಡುಗಿ ಅಡ್ರೆಸ್ ಏನಾದ್ರು ಹೇಳ್ತೀರಾ? ಅಥವಾ ನಿಮ್ಮಿಬ್ಬರು ಮದುವೆಗೆ ಮನೆಯವ್ರನ್ನೆಲ್ಲ ಒಪ್ಸೋದಕ್ಕೆ ನಾನು ಹೆಲ್ಪ್ ಮಾಡಬೇಕಾ?
ಸ್ವಲ್ಪ ನಾನು ಹೇಳೋದನ್ನ ಸರಿಯಾಗಿ ಕೇಳ್ತೀಯಾ?
ಅದೇನು ಅಂತ ಹೇಳಿ ಸರ್.
ಅಮೃತ, ನನಗೆ ಮಧ್ಯಾಹ್ನ ಸ್ವಲ್ಪ ಆಚೆ ಹೋಗಬೇಕಾಗಿತ್ತು. ಅಮ್ಮಂಗೆ ಕೇಳಿದ್ರೆ ಮೊದಲೇ ಹುಷಾರಿಲ್ಲ, ಎಲ್ಲಿಗೂ ಹೋಗಬೇಡ ಅಂತ ಹೇಳ್ತಾರೆ. ಹಾಗಾಗಿ ಅಮ್ಮಂಗೆ ಗೊತ್ತಾಗದೇ ಇರೋ ಥರ ನೀನು ಸ್ವಲ್ಪ ಮ್ಯಾನೇಜ್ ಮಾಡಿದ್ರೆ ನಾನು ಹೀಗೆ ಹೋಗಿ ಹಾಗೆ ಬಂದುಬಿಡ್ತೀನಿ.
ಯಾಕೆ ಹೇಳಿ? ನೀವು ಹೀಗೆ ಹೋಗಿ ಆಗ ಬರೋದ್ರೊಳಗಡೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಯಾರು ಜವಾಬ್ದಾರಿ? ನನ್ನನ್ನು ಈ ಸುಳ್ಳು ಹೇಳೋ ಕೆಲಸಕ್ಕೆಲ್ಲ ಎಳಿಬೇಡಿ, ನಾನು ಈ ಆಟಕ್ಕಿಲ್ಲಪ್ಪ. ನಾನು ಈಗಲೇ ಮೇಡಮಿಗೆ ಹೋಗಿ ಈ ವಿಷಯನ ಹೇಳ್ಬಿಟ್ಟು ಬರ್ತೀನಿ.
ಒಂದು ನಿಮಿಷ ಪ್ಲೀಸ್ ಅಮೃತ, ನನ್ನ ಅರ್ಥ ಮಾಡ್ಕೊ. ನಿನಗೆ ನಾನು ನೋಡಿದ್ರೆ ಕರುಣೆ ಬರಲ್ವಾ? ನಾನು ಹಾಸ್ಪಿಟಲಿಗೆ ಹೋಗಿ ಬಂದಾಗಿಂದ ಪೂರ್ತಿ ನಾನು ಮನೇಲೇ ಇದ್ದೀನಿ, ಎಲ್ಲಿಗೆ ಹೋಗೂ ಇಲ್ಲ. ಇದು ನನಗೆ ವೆರಿ ವೆರಿ ಇಂಪಾರ್ಟೆಂಟ್, ನಾನು ಹೋಗಲೇಬೇಕಾಗಿದೆ.
ಸರ್, ನೀವೇ ಹೋಗಿ ಮೇಡಮ್ ಹತ್ರ ಕೇಳಿ. ಅವರೇನಾದರೂ ಪರ್ಮಿಷನ್ ಕೊಟ್ಟರೆ ನೀವು ಹೋಗಿ, ನನ್ನ ಹತ್ರ ಇದನ್ನೆಲ್ಲ ಕೇಳಬೇಡಿ. ಆಮೇಲೆ ನಿಮ್ಮ ಆರೋಗ್ಯಕ್ಕೇನಾದ್ರು ಹೆಚ್ಚು ಕಡಿಮೆ ಆದರೆ ಮೇಡಮ್ಗೆ ನಾನು ಉತ್ತರ ಕೊಡಬೇಕು.
ಅಮೃತ, ನೀನೇ ನೋಡ್ತಾ ಇದೆಯಲ್ವಾ ನಾನು ಯಾವಾಗಲೂ ಎಷ್ಟು ಟೆನ್ಷನಲ್ಲಿ ಇರ್ತೀನಿ ಅಂತ. ನನಗೂ ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ ಅಷ್ಟೆ.
You mean me time?
Me time your time 1 ಗಂಟೆ ಅಷ್ಟೆ. ಅಮ್ಮ ಈ ರೂಮ್ ಕಡೆ ಬರದೇ ಇರೋಂಗೆ ನೋಡ್ಕೊ ನೀನು. ಈ ಸಲ ನೀನು ನನಗೆ ಹೆಲ್ಪ್ ಮಾಡಿದ್ರೆ ಮುಂದಿನ ಸಲ ನಾನು ನಿನಗೆ ಖಂಡಿತ ಹೆಲ್ಪ್ ಮಾಡ್ತೀನಿ.
ಏನು ಸರ್ ಲಂಚನಾ?
ಅಮ್ಮ ತಾಯಿ, ಜೋರಾಗಿ ಕಿರ್ಚಾಡ್ಬೇಡ, ಹೋಗೋ ಮುಂಚೆನೇ ಸಿಗಾಕ್ಸ್ಬಿಟ್ಟಿಯ.
ನೋಡಿ ಸರ್, ನಿಮಗೆ ಮೊದಲೇ ಹುಷಾರಿಲ್ಲ, ನೀವಿವತ್ತು ಮನೇಲೇ ಇರಬೇಕು ಅಷ್ಟೆ. ಇದೆಲ್ಲ ನೀವು ಮಧ್ಯಾಹ್ನ ಊಟ ಆದಮೇಲೆ ತೊಗೋಬೇಕಾಗಿರೋ ಟ್ಯಾಬ್ಲೆಟ್ಸ್, ಮರೀದೆ ತಗೊಳ್ಳಿ, ಸರಿನಾ? ಟಾಟಾ, ಬಾಯ್ ಬಾಯ್.
ನಿಮಗೆಲ್ಲ ಹೇಳೋಗ್ಬೇಕು ಅಂತ ಅಂದ್ಕೊಂಡೆ ಅಲ್ವಾ? ಅದೇ ನಾನು ಮಾಡೋ ತಪ್ಪು. ಸುಮ್ಮನೆ ನನ್ನ ಪಾಡಿಗೆ ನಾನು ಹೋಗಿದ್ರೆ ಅದೇ ಸರಿ.